Hi, hello, ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಂಜಿತಾ ಗೌಡ. ಕರ್ನಾಟಕ ಕಾಂಗ್ರೆಸ್ನಲ್ಲಿ ನಾಯಕತ್ವ ಬದಲಾವಣೆ ಕುರಿತ ಚರ್ಚೆ ಮತ್ತೊಮ್ಮೆ ಭುಗಿಲೆತ್ತಿದೆ. ಪಕ್ಷದಲ್ಲಿ ಯಾವುದೇ ಭಿನ್ನಮತವಿಲ್ಲ ಎಂಬ ಮೇಲ್ನೋಟದ ಹೇಳಿಕೆಗಳ ನಡುವೆಯೇ ಒಳಗುದಿ ಮತ್ತೆ ಬಹಿರಂಗವಾಗಿ ಸಿಡಿದಿದೆ. ಬೆಳಗಾವಿ ಹೊರವಲಯದ ಫಾರ್ಮ್ ಹೌಸ್ನಲ್ಲಿ ನಡೆದ ಊಟದ ಕೂಟ ಇದೀಗ ಕಾಂಗ್ರೆಸ್ನ ಆಂತರಿಕ ರಾಜಕಾರಣವನ್ನ ಬೀದಿಗೆ ತಂದಿದೆ. ನಾಯಕತ್ವ ಬದಲಾವಣೆಯ ಹಿನ್ನೆಲೆ ನಡೆದಂತ ಈ dinner meeting ಕಾಂಗ್ರೆಸ್ನ ಒಗ್ಗಟ್ಟಿನ ವಾತಾವರಣಕ್ಕೆ ಬಿರುಕು ಮೂಡಿಸಿದ್ದು, ಯಾರು ಯಾರ ಬಣದಲ್ಲಿ ಎಷ್ಟು ಶಾಸಕರು ಯಾವ ಕಡೆ ಎಂಬ ಲೆಕ್ಕಾಚಾರಕ್ಕೆ ತೆರೆ ಎಳೆದಿದೆ. ವಿಧಾನಸಭೆಯ ಕಲಾಪಗಳಲ್ಲೂ ಈ ವಿಚಾರವೇ ಚರ್ಚೆಗೆ ಗ್ರಾಸವಾಗಿದ್ದು, ಶಾಸಕರ ಸಂಖ್ಯೆ, ಹಾಜರಿ ಮತ್ತು ಬಲಾಬಲದ ಬಗ್ಗೆ ಊಹಾಪೋಹಗಳು ಜೋರಾಗಿವೆ. ಹಾಗಾದ್ರೆ ಏನಿದು ಸ್ಟೋರಿ, ನೋಡ್ಕೊಂಡ್ ಬನ್ನಿ.
ರಾಜ್ಯ ಕಾಂಗ್ರೆಸ್ನಲ್ಲಿ ನಾಯಕತ್ವ ಬದಲಾವಣೆ ಚರ್ಚೆ ತೀವ್ರವಾಗಿರುವ ನಡುವೆಯೇ ಬೆಳಗಾವಿ ಹೊರವಲಯದ ಫಾರ್ಮ್ ಹೌಸ್ನಲ್ಲಿ ನಡೆದ ಊಟದ ಕೂಟ ಪಕ್ಷದ ಒಳಗಿನ ಒಗ್ಗಟ್ಟಿನ ವಾತಾವರಣವನ್ನು ಕದಡಿದಂತಾಗಿದೆ. ಈ ಡಿನ್ನರ್ ಸಭೆಯ ಬಳಿಕ ಯಾರ ಬಣದಲ್ಲಿ ಎಷ್ಟು ಶಾಸಕರು ಎಂಬ ಲೆಕ್ಕಾಚಾರ ಕಾಂಗ್ರೆಸ್ ವಲಯದಲ್ಲಿ ಜೋರಾಗಿದೆ. ಇತ್ತ ಡಿನ್ನರ್ ಕೂಟದ ಬಳಿಕ ಸಿಎಂ ಪುತ್ರ ಯತೀಂದ್ರ ಸಿದ್ದರಾಮಯ್ಯ ವಿರುದ್ಧವೇ ಬಹಿರಂಗ ಅಸಮಾಧಾನ ವ್ಯಕ್ತವಾಗಿದ್ದು, ಆಂತರಿಕ ಭಿನ್ನಮತ ಇನ್ನಷ್ಟು ತೀವ್ರಗೊಂಡಿದೆ. ಒಂದೆಡೆ ಇದು ಕೇವಲ ಊಟ, ರಾಜಕೀಯ ಇಲ್ಲ ಎಂಬ ಸಮರ್ಥನೆಗಳು ಕೇಳಿ ಬರ್ತಿದ್ರೆ, ಮತ್ತೊಂದೆಡೆ ಇದೇ ನಾಯಕತ್ವ ಬದಲಾವಣೆಯ ವೇದಿಕೆ ಎಂಬ ಆರೋಪಗಳು ಕಾಂಗ್ರೆಸ್ ಪಡಸಾಲೆಯನ್ನು ಕಾಡುತ್ತಿವೆ. ವಿಧಾನಸಭೆ ಕಲಾಪ ಆರಂಭವಾದ ಬಳಿಕವೂ ಸದನದ ಒಳಗೂ ಹೊರಗೂ ಈ ಡಿನ್ನರ್ ಸಭೆಯ ಚರ್ಚೆಯ ಕೇಂದ್ರ ಬಿಂದುವಾಗಿದೆ. ಕೆಲ ಶಾಸಕರು ಬಹಿರಂಗವಾಗಿ ನಾವು ಡಿನ್ನರ್ಗೆ ಹೋಗಿದ್ದು ಸತ್ಯ, ಅದರಲ್ಲಿ ಏನು ತಪ್ಪಿದೆ ಎಂದು ಪ್ರಶ್ನಿಸಿದ್ದಾರೆ. dk shivakumar ಪರವಾಗಿ ಎಷ್ಟು ಶಾಸಕರು ಭಾಗವಹಿಸಿದ್ದರು ಎಂಬ ಬಗ್ಗೆ ಮುಖ್ಯಮಂತ್ರಿ ಕಚೇರಿಯಿಂದಲೂ ಮಾಹಿತಿ ಸಂಗ್ರಹ ಪ್ರಕ್ರಿಯೆ ಆರಂಭವಾಗಿತ್ತು. ಎಂಎಲ್ಸಿಗಳನ್ನು ಸೇರಿಸಿ ಸುಮಾರು ನಲವತ್ತೈದು ಮಂದಿ ಈ ಊಟದ ಕೂಟದಲ್ಲಿ ಭಾಗವಹಿಸಿದ್ದರು ಎಂಬ ಮಾಹಿತಿ ಲಭ್ಯವಾಗಿದೆ. ಇದರಿಂದ ಮುಂದೆ ಎರಡು ಬಣಗಳಿಂದಲೂ ಬಲಾಬಲ ಪ್ರದರ್ಶನ ನಡೆಯುವ ಸಾಧ್ಯತೆ ಇದೆ ಎಂದು ಚರ್ಚೆ ರಾಜಕೀಯ ವಲಯದಲ್ಲಿ ಆರಂಭವಾಗಿದೆ. ಯತೀಂದ್ರ ವಿರುದ್ಧ ಬಹಿರಂಗ ಅಸಮಾಧಾನ. ಈ ನಡುವೆ ಡಿನ್ನರ್ ಸಭೆಯಲ್ಲಿ ಭಾಗವಹಿಸಿದ್ದ ಮಾಗಡಿ ಶಾಸಕ ಬಾಲಕೃಷ್ಣ ಮುಖ್ಯಮಂತ್ರಿ ಪುತ್ರ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರ ಹೇಳಿಕೆಗಳ ವಿರುದ್ಧ ಬಹಿರಂಗ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ನಾಯಕತ್ವ ವಿಚಾರದಲ್ಲಿ ಮಾತನಾಡುವಾಗ ಕನಿಷ್ಠ ಸಾಮಾನ್ಯ ಜ್ಞಾನ ಇರಬೇಕು, ಎಲ್ಲವನ್ನೂ ಹೈಕಮಾಂಡ್ ಗಮನಿಸುತ್ತಿದೆ, ಹೀಗಾಗಿ ಇಂತಹ ಹೇಳಿಕೆಗಳನ್ನು ನೀಡಬಾರದು ಎಂದು ಯತೀಂದ್ರಗೆ ಮನವಿ ಮಾಡಿದ್ರು. ಪಕ್ಷದಲ್ಲಿ ಎಲ್ಲರಿಗೂ ಒಂದೇ ರೀತಿಯ ನ್ಯಾಯ ಇರುವುದಿಲ್ಲ, ಈ ವಿಚಾರದಲ್ಲಿ ಅನಗತ್ಯ ಹೇಳಿಕೆಗಳು ಪಕ್ಷಕ್ಕೆ ಮುಜುಗರ ಉಂಟು ಮಾಡುತ್ತವೆ ಎಂದು ಎಚ್ಚರಿಸಿದ್ದಾರೆ.
ಡಿನ್ನರ್ ಮಾತ್ರ ರಾಜಕೀಯ ಚರ್ಚೆ ಇಲ್ಲ, ನಾಯಕರ ಸ್ಪಷ್ಟನೆ. ಡಿನ್ನರ್ ಸಭೆ ಕುರಿತಂತೆ ವಿವಿಧ ಶಾಸಕರು ವಿಭಿನ್ನ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದಾರೆ. ಕದಲೂರು ಉದಯ್ ಶಾಸಕರು, ನಾವೆಲ್ಲ ಊರು ಬಿಟ್ಟು ಬಂದಿದ್ದೇವೆ, ಅದಕ್ಕಾಗಿ ಊಟಕ್ಕೆ ಸೇರಿದ್ದೆವು, ಡಿನ್ನರ್ಗೆ ಹೋಗುವುದು ತಪ್ಪೇ? dk shivakumar ಮುಖ್ಯಮಂತ್ರಿ ಆಗ್ಬೇಕು, ಆಗ್ತಾರೆ, ಅವರ ಜೊತೆಗೆ ನೂರ ನಲವತ್ತು ಶಾಸಕರು ಇದ್ದಾರೆ ಎಂದು ಹೇಳಿದ್ದಾರೆ. ಸಿಎಂ ರಾಜಕೀಯ ಕಾರ್ಯದರ್ಶಿ ಎಎಸ್ ಪೊನ್ನಣ್ಣ, ಅಲ್ಲಿ ಕೇವಲ ಡಿನ್ನರ್ ಇತ್ತು, ಯಾವುದೇ ರಾಜಕೀಯ ಚರ್ಚೆ ನಡೆದಿಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ. ಶಿವಲಿಂಗೇಗೌಡ ಶಾಸಕರು, ಸಿಎಂ ಬದಲಾವಣೆ ಬಗ್ಗೆ ಸೂಕ್ತ ಸಮಯದಲ್ಲಿ ಹೈಕಮಾಂಡ್ ತೀರ್ಮಾನ ಮಾಡಲಿದೆ. ಯಾವ ನಾಟಿಯೂ ಇಲ್ಲ, ಕೋಳಿಯೂ ಇಲ್ಲ, ರೂಮ್ನಲ್ಲಿ ಎರಡು ರೊಟ್ಟಿ ತರಿಸಿಕೊಂಡು ತಿಂದೆ ಎಂದು ವ್ಯಂಗ್ಯವಾಡಿದ್ರು. ಬೇಳೂರು ಗೋಪಾಲಕೃಷ್ಣ, ನನ್ನನ್ನು ಡಿನ್ನರ್ಗೆ ಯಾರೂ ಕರೆದಿಲ್ಲ, ನಾನು ಹೋಗಲೂ ಇಲ್ಲ, ನನಗೆ ಆ ಸಭೆಯ ಬಗ್ಗೆ ಏನೂ ಗೊತ್ತಿಲ್ಲ, ಗೊಂದಲ ಸೃಷ್ಟಿಸಬೇಡಿ ಎಂದು ಹೈಕಮಾಂಡ್ ಹೇಳಿದೆ ಎಂದಿದ್ದಾರೆ. ಈತ ಎಸ್ ಟಿ ಸೋಮಶೇಖರ್, ಊಟಕ್ಕೆ ಕರೆದಿದ್ರು ಹೋದೆ, ಕಾಂಗ್ರೆಸ್ನವರೇ ಕರೆದ್ರು ಹೋಗ್ತೀನಿ, ಬಿಜೆಪಿಯವರು ಕರೆದ್ರು ಹೋಗ್ತೀನಿ, dk shivakumar ಯಾವುದೇ ಕಾರಣಕ್ಕೂ ಬಿಜೆಪಿಗೆ ಹೋಗಲ್ಲ ಎಂದು ಹೇಳಿದ್ದಾರೆ. ಮಾಗಡಿ ಶಾಸಕ ಬಾಲಕೃಷ್ಣ, ಯಾರ ತಲೆಯನ್ನು ಎಣಿಸಿಲ್ಲ, ಸಹಿಯನ್ನು ಪಡೆದಿಲ್ಲ, ಎಲ್ಲರೂ ಊಟ ಮಾಡಿ ಹೋದ್ರು, ನಾಯಕತ್ವದ ಪ್ರಶ್ನೆಯನ್ನು ಯಾರು ಎತ್ತಬಾರದು, ಅಂತಿಮ ತೀರ್ಮಾನ ಹೈಕಮಾಂಡ್ದೇ ಎಂದು ಹೇಳಿದ್ದಾರೆ. ಬಸವರಾಜ್ ಶಿವಗಂಗಾ, ಡಿಸೆಂಬರ್ ಒಳಗೆ dk shivakumar ಸಿಎಂ ಆಗ್ತಾರೆ ಎಂದು ಹೇಳಿದ್ದೆ, ಡಿನ್ನರ್ ಇತ್ತು, ಸಭೆ ಇರಲಿಲ್ಲ, ಜನವರಿ ಒಂದರ ನಂತರ ಮತ್ತೆ ಮಾತನಾಡುತ್ತೇನೆ ಎಂದು ಹೇಳಿದ್ದಾರೆ. ಒಟ್ನಲ್ಲಿ ಊಟದ ಕೂಟ ಎನ್ನಲಾದ ಈ dinner meeting ಕಾಂಗ್ರೆಸ್ನ ಒಳರಾಜಕೀಯಕ್ಕೆ ಹೊಸ ತಿರುವು ನೀಡಿದಂತಾಗಿದೆ. ನಾಯಕತ್ವ ಬದಲಾವಣೆ ವಿಚಾರವನ್ನು ಬಹಿರಂಗವಾಗಿ ಚರ್ಚಿಸಬಾರದು ಎಂಬ ಎಚ್ಚರಿಕೆಯ ನಡುವೆಯೇ ಶಾಸಕರ ಹೇಳಿಕೆಗಳು ಪಕ್ಷದೊಳಗಿನ ಬಣಗಳ ಅಸ್ತಿತ್ವವನ್ನು ಸ್ಪಷ್ಟಪಡಿಸುತ್ತಿವೆ.
ಸಿಎಂ ಪುತ್ರ ಯತೀಂದ್ರ ಸಿದ್ದರಾಮಯ್ಯ ಅವರ ಹೇಳಿಕೆ, dk shivakumar ಪರ ವಿರೋಧದ ಪ್ರತಿಕ್ರಿಯೆಗಳು ಮತ್ತು ಶಾಸಕರ ಪರಸ್ಪರ ಆರೋಪ ಪ್ರತ್ಯಾರೋಪಗಳು ಕಾಂಗ್ರೆಸ್ಗೆ ಮುಜುಗರ ಉಂಟು ಮಾಡಿವೆ. ಇವು ಪಕ್ಷದ ಆಡಳಿತಾತ್ಮಕ ಸ್ಥಿರತೆಯ ಮೇಲೂ ಪ್ರಶ್ನಾರ್ಥಕ ಚಿಹ್ನೆಯನ್ನ ಮೂಡಿಸುತ್ತಿವೆ. ಇನ್ನೊಂದೆಡೆ ನಾಯಕತ್ವ ಬದಲಾವಣೆ ಕುರಿತ ಅಂತಿಮ ನಿರ್ಧಾರ ಹೈಕಮಾಂಡ್ ಕೈಯಲ್ಲೇ ಇದೆ ಎಂಬ ಸಂದೇಶವನ್ನು ಹಲವರು ಪುನರುಚ್ಚರಿಸಿದ್ದಾರೆ. ಆದ್ರೆ ಅಂತರಂಗದ ಈ ಚರ್ಚೆಗಳು ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ರಾಜಕಾರಣದ ದಿಕ್ಕು ಯಾವ ಕಡೆಗೆ ತಿರುಗುತ್ತದೆ ಎಂಬುದನ್ನ ಕಾದು ನೋಡಬೇಕಾಗಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.